ಸ್ವಾಗತ GK quiz guide K channel. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಯ್ತಾ ಸಬ್ಸ್ಕ್ರೈಬ್. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಹೃದಯದ ಅಪಧಮನಿಗಳು ಸ್ವಚ್ಛವಾಗಿರಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ಸ್ ಎ ದಾಳಿಂಬೆ, ಬಿ ಬೀಟ್ರೂಟ್, ಸಿ ಸೀತಾಫಲ, ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೀತಾಫಲ. ಹೃದಯದ ಅಪಧಮನಿಗಳು ಸ್ವಚ್ಛವಾಗಿರಲು ಸೀತಾಫಲ ಸೇವಿಸಬೇಕು. ಎರಡನೇ ಪ್ರಶ್ನೆ, ಆರೋಗ್ಯವಂತ ಮನುಷ್ಯ ದಿನಕ್ಕೆ ಎಷ್ಟು ಬಾರಿ ಗ್ಯಾಸ್ ಬಿಡುತ್ತಾನೆ? ಆಪ್ಷನ್ಸ್ ಎ ಇಪ್ಪತ್ತೈದು ಬಾರಿ, ಬಿ ಮೂವತ್ತು ಬಾರಿ, ಸಿ ಹದಿನೈದು ಬಾರಿ, ಡಿ ಇಪ್ಪತ್ತು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೈದು ಬಾರಿ. ಆರೋಗ್ಯವಂತ ಮನುಷ್ಯ ದಿನಕ್ಕೆ ಇಪ್ಪತ್ತೈದು ಬಾರಿ ಗ್ಯಾಸ್ ಅಂದರೆ ಊಸು ಬಿಡುತ್ತಾನೆ. ಮೂರನೇ ಪ್ರಶ್ನೆ, ಧರೆಯ ಅಮೃತ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ಸ್ ಎ ಮೊಸರು, ಬಿ ತುಳಸಿ, ಸಿ ಎಳನೀರು, ಡಿ ಪಾಲಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಪಾಲಕ್ ಸೊಪ್ಪನ್ನು ಧರೆಯ ಅಮೃತ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಲೈಕ್ ಮತ್ತು ಸಬ್ಸ್ಕ್ರೈಬ್ಗಳೇ ನಮಗೆ ಪ್ರೋತ್ಸಾಹ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, ವ್ಯಾಪಾರ ವಹಿವಾಟುಗಳಲ್ಲಿ ಹೂಡಿಕೆ ಮಾಡಲು ಯಾವುದು ಉತ್ತಮ ದಿನವಲ್ಲ? ಆಪ್ಷನ್ಸ್ ಎ ಸೋಮವಾರ, ಬಿ ಬುಧವಾರ, ಸಿ ಗುರುವಾರ, ಡಿ ಶನಿವಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಬುಧವಾರ. ವ್ಯಾಪಾರ ವಹಿವಾಟುಗಳಲ್ಲಿ ಹೂಡಿಕೆ ಮಾಡಲು ಬುಧವಾರ ಉತ್ತಮ ದಿನವಲ್ಲ. ಐದನೇ ಪ್ರಶ್ನೆ, ಯಾವ ಒಂದು ರಸ ಎಷ್ಟೇ ಕಫ ಇದ್ದರೂ ಹೊರ ಹಾಕುತ್ತದೆ? ಆಪ್ಷನ್ಸ್ ಎ ವೀಳ್ಯದೆಲೆ ರಸ, ಬಿ ಶುಂಠಿ ರಸ, ಸಿ ಬೆಳ್ಳುಳ್ಳಿ ರಸ, ಡಿ ಕಾಳು ಮೆಣಸು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಈ ಮೇಲಿನ ಎಲ್ಲವನ್ನು ಜಜ್ಜಿ ಇದಕ್ಕೆ ಸಣ್ಣ ಈರುಳ್ಳಿ ರಸ ತೆಗೆದುಕೊಂಡು ಒಂದು ಕಲ್ಲು ಉಪ್ಪು ಮಿಶ್ರಣ ಮಾಡಿ ಮಕ್ಕಳಿಗೆ ಕಾಲ್ ಸ್ಪೂನ್ ಇಂದ ಅರ್ಧ ಸ್ಪೂನ್ ವರೆಗೆ, ದೊಡ್ಡವರಿಗೆ ಎರಡು ಸ್ಪೂನ್ ನಷ್ಟು ಊಟದ ನಂತರ ತೆಗೆದುಕೊಳ್ಳುವುದರಿಂದ ಎಂತಹ ಹಳೆಯ ಕಫವಾದರೂ ಕರಗುತ್ತದೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿ. ಸರಿಯಾದ ಉತ್ತರ ಬೆಳ್ಳಿ ಕಾಲುಂಗುರ.
ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋಗೆ ಮೆಚ್ಚುಗೆಯ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. Love you all, take care.